ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಆರ್ ಸಿ ಬಿ ತಂಡ ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ಪ್ಲೇಯಿಂಗ್ ಲೆವೆನಲ್ಲಿ ದೊಡ್ಡ ಬದಲಾವಣೆ ಮಾಡೇ ಮಾಡುತ್ತೆ ಅಂತ ಹೇಳಬೇಕು. ಹೊಸ ಆಟಗಾರರಿಗೆ ಚಾನ್ಸ್ ಕೊಡುತ್ತೆ ಅಂತ ಹೇಳಬೇಕು. ಮತ್ತು ಸ್ಟಾರ್ ಆಟಗಾರರು ತಂಡದಿಂದ ಹೊರಗೆ ಹೋಗ್ತಾರೆ ಅಂತ ಹೇಳಬೇಕು. ಯಾರೆಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿ ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದ್ರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ನಮ್ಮ ಆರ್ ಸಿ ಬಿ ತಂಡ ಈಗ ನಾಲ್ಕು ಪಂದ್ಯದ ಆಡಿದೆ ಅಂತ ಹೇಳಬೇಕು. ಐದನೇ ಪಂದ್ಯ ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ಆಡುತ್ತೆ ಅಂತ ಹೇಳಬೇಕು. ನಾಲ್ಕರಲ್ಲಿ ಮೂರು ಹೊಗೆ ಹಾಕ್ಸ್ಕೊಂಡಿದ್ದಾರೆ ಅಂತ ಹೇಳಬೇಕು. ಮ್ಯಾನೇಜ್ಮೆಂಟ್ ಕೊಂತ ನಮ್ಮ ಆರ್ ಸಿ ಬಿ ಅಭಿಮಾನಿಗಳು ಉಗ್ದು ಉಪ್ಪು ಖಾರ ಹಾಕಿದ್ದಾರೆ ಅಂತ ಹೇಳಬೇಕು. ಏನು ಡಬ್ಬ ಪ್ಲೇಯಿಂಗ್ ಲೆವೆನ್ ಸೆಟ್ ಮಾಡ್ತೀರಾ ಗುರು, ಹಂಗೆ ಹಿಂಗೆ ಅಂತ ಉಗ್ದು ಉಪ್ಪು ಹಾಕಿದ್ದಾರೆ, ಬಿಟ್ಟಾಕಿ ಗುರು. ಅದು ಮಾತಾಡೋ ವಿಚಾರನೇ ಅಲ್ಲ ಈಗ. ಇನ್ನು ಮುಂದೆ ನಮ್ಮ ಆರ್ ಸಿ ಬಿ ತಂಡ ಆರ್ ಸಿ ಬಿ ಅಭಿಮಾನಿಗಳಿಗೆ ಖುಷಿ ಪಡಿಸ್ಬೇಕು ಅಂತಾರೆ ಪ್ಲೇಯಿಂಗ್ ಲೆವೆಲ್ಲಿ ಬದಲಾವಣೆ ಮಾಡಬೇಕು ಮತ್ತು ಮ್ಯಾಚ್ ಗೆಲ್ಲಬೇಕು. ಮೇಯ್ನಾಗಿ ಇಟ್ಟಿರೋ ಟಿಕೆಟ್ ಪ್ರೈಸ್ ನೋಡ್ತು ಅಂತಾರೆ ಗಗನದಲ್ಲಿ ಇದೆ ಅಂತ ಹೇಳಬೇಕು. ಅದು ಟಿಕೆಟ್ ಪ್ರೈಸ್ ಕೊಟ್ಟು ನೋಡ್ತೀವಿ ಹೋಗಿ ಅದು ಗೆಲ್ಲಕ್ಕೆ ಇಲ್ಲ ಮ್ಯಾಚ್ನ, ಅದೊಂಥರ ಬೇಸರ ಆಯಿತು ಅಂತಾರೆ. ಇತ್ತಾಗೆ ಪ್ಲೇಯಿಂಗ್ ಲೆವೆನ್ ಕೂಡ ಸರಿಯಾಗಿ ಸೆಟ್ ಮಾಡ್ತಾರೆ ಮ್ಯಾನೇಜ್ಮೆಂಟ್ ಅಂತ ಹೇಳಬೇಕು. ಆದ್ರೆ ಈಗ ಆರ್ ಸಿ ಬಿ ತಂಡ ದೊಡ್ಡ ಬದಲಾವಣೆ ಮಾಡಲೇಬೇಕು ರೀ. ಈ ಆಟಗಾರ ಇರೋ ಪ್ಲೇಯಿಂಗ್ ಲೆವೆಲ್ ಈ ಆಟಗಾರನ ಕುಂಡಿಸ್ಬಿಟ್ಟೆ ಅಂದರೆ ರಜತ್ ಪಾಟೀದಾರ್ ಮತ್ತು ಕೆಮ್ರಾನ್ ಗ್ರೀನ ಕುಂಡಿಸ್ಬಿಟ್ಟು ರಜತ್ ಪಾಟೀದಾರ್ ಜಾಕಿ ಮಣಿಪಾಲ್ ಲೋಮ್ರಾ ಮತ್ತು ಕೆಮ್ರಾನ್ ಗ್ರೀನ್ ಜಾಕಿ will ಜಾಕ್ಸ್ನ ಹಾಕುತ್ತಾರೆ. ಆರ್ ಸಿ ಬಿ ತಂಡ ತುಂಬಾನೇ ಬಲಿಷ್ಠ ಆಗುತ್ತೆ. ಬ್ಯಾಟಿಂಗ್ ಏನಪ್ಪ ಬದಲಾವಣೆ ಮಾಡಬೇಕು ನಮ್ಮ ಆರ್ ಸಿ ಬಿ ತಂಡ ಅಂತ ಹೇಳ್ತೀನಿ. ಯಾಕಂದ್ರೆ ಆರ್ ಸಿ ಬಿ ಸ್ಟಾರ್ ಆಟಗಾರೆಲ್ಲ ಒಂದ್ ಕಡೆ ಬಂದ್ಬಿಡ್ತಾರೆ, ಇನ್ನು ಡೆತ್ತಲ್ಲಿ ಬತ್ತು ಅಂತಾರೆ. ಬರೀ ಮಿಡ್ಲ ಇನ್ನು ಯಂಗ್ಸ್ಟಾರ್ಗಳು ಇರ್ತಾರೆ. ಅದ್ರ ಬಗ್ಗೆ ಆಲ್ರೆಡಿ ಸುಮಾರು ಜನ ಮಾತಾಡಿದಾರೆ ಅಂತ ಹೇಳ್ಬೇಕು ಗುರು. ಇದನ್ನ ಆರ್ ಸಿ ಬಿ ತಂಡ ಬದಲಾವಣೆ ಮಾಡಿಬಿಟ್ಟು ಈ ಪ್ಲೇಯಿಂಗ್ ಲೆವೆನ್ ಇಳಿಸ್ಬೇಕು ನಮ್ಮ ಆರ್ ಸಿ ಬಿ ತಂಡ ಅಂತ ಹೇಳ್ತೀನಿ ಗುರು. ಇನ್ನು ಕನ್ನಡಿಗರು ಕೂಡ ಚಾನ್ಸ್ ಕೊಡಬೇಕು ನಮ್ಮ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಅವರು ಅಂತ ಹೇಳ್ತೀನಿ. ಬೌಲಿಂಗಲ್ಲಿ ಫಾರ್ಮಲ್ಲಿ ಆಟಗಾರನ ಕುಂಡಿಸ್ಬಿಟ್ಟು ನಮ್ಮ ಆರ್ ಸಿ ಬಿ ತಂಡ ವಿಜಯ್ ವೈಶಾಖ್ನ ಕರ್ಕೊಂಬಂದು ಆಡಿಸ್ಬೇಕು ಅಂತ ಹೇಳ್ತೀನಿ. ಮತ್ತು ಮನೋಜ್ ಅವರು ಇದ್ದಾರೆ, ಅವರು ಕೂಡ ಆಲ್ ಗ್ರೌಂಡರ್, ಅವರು ಕೂಡ ಚಾನ್ಸ್ ಕೊಡಿ ಅಂತ ಬಾಯ್ಬಿಟ್ಟು ಕೇಳ್ತಿದ್ದಾರೆ ಅಂತ ಹೇಳ್ಬೇಕು. ಆರ್ ಸಿ ಬಿ ತಂಡ ಚಾನ್ಸ್ ಕೊಡಬೇಕು ಕನ್ನಡಿಗರಿಗೆ ಅಂತ ಹೇಳ್ತೀನಿ ಗುರು. ಮೇಯ್ನಾಗಿ ಆರ್ ಸಿ ಬಿ ತಂಡ ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ಅದು ಕೂಡ ಜೈಪುರಲ್ಲಿ ನಡೀತೆ ಅಂತ ಹೇಳ್ಬೇಕು. ಅಂದರೆ ರಾಜಸ್ಥಾನ್ ಹೋಮ್ ಗ್ರೌಂಡಲ್ಲಿ ನಡೀತೆ ಅಂತ ಹೇಳ್ಬೇಕು. ಅವರ ವಿರುದ್ಧ ಗೆಲ್ಲಬೇಕು ಗುರು, ಇಲ್ಲ ಅಂತಾರೆ ಪಾಯಿಂಟ್ಸ್ ಟೇಬಲ್ಲಿ ತುಂಬಾ ಕಷ್ಟ ಆಗುತ್ತೆ. ಮತ್ತು ರಾಜಸ್ಥಾನ್ ರಾಯಲ್ಸ್ ಕೂಡ ಆಡ್ರ ಮೂರು ಪಂದ್ಯಕ್ಕೆ ಮೂರು ಪಂದ್ಯ ಗೆದ್ದಿದ್ದಾರೆ ಅಂತ ಹೇಳಬೇಕು. ರಾಜಸ್ಥಾನ್ ರಾಯಲ್ಸ್ ತುಂಬಾ ಬಲಿಷ್ಠವಾಗಿ ಕಾಣ್ಬರ್ತಿದೆ. ಆರ್ ಸಿ ಬಿ ತಂಡ ಪ್ಲೇಯಿಂಗ್ ಲೆವೆಲ್ will ಜಾಕ್ಸ್ನ ಇಳಿಸಲಿಲ್ಲ ಅಂತಾರೆ ಆರ್ ಸಿ ಬಿ ಅಭಿಮಾನಿಗಳು ಮಾತ್ರ ಆಕ್ರೋಶಕ್ಕೆ ವ್ಯಕ್ತಪಡಿಸ್ತಾರೆ ಅಂತ ಹೇಳಬೇಕು. ಮ್ಯಾನೇಜ್ಮೆಂಟ್ ಅವ್ರಿಗೆ ಉಪ್ಪು ಖಾರ ಹಾಕ್ತಾರೆ ಅಂತ ಹೇಳಬೇಕು. ಏನಂತ ಬೈಬೋದು ಅಂತ ನನಗಂತ ಗೊತ್ತು, ಕಾಣಿಸ್ತಾ ಕಮೆಂಟ್ ಮಾಡೋಕೆ ಹೋಗ್ಬೇಡಿ. ಆ ಥರ ಸಿಗೋಣ ಎಷ್ಟು ತಡ ಬಂದು. ನಮಸ್ಕಾರ, ಜೈ ಆರ್ ಸಿ ಬಿ.